ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವರ ಸುಬ್ಬಯ್ಯ ನಾಯುಡುರವರ company, Gubbi company, Kannada theatre, Hiranna Mitra Mandali, Bonna Bhagavatar company.
C Nagaraj sir ಅವರಿಗೆ ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಕಲ್ಲು ಕಲ್ಲಿನಂತೆ ತಲೆ ಸದರಗಿರುವ ಬಳ್ಳಾರಿಯ ಕನ್ನಡ ಕಲಾಭಿಮಾನಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಇವತ್ತೇನು ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು, ನಗರದ ಪ್ರಸಿದ್ಧ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ. ಯಾಕಂದ್ರೆ ಎಲ್ಲೋ ದೂರದ ಊರಿನಿಂದ ಕರೆಸಿ ನನಗೆ ಈ ಬಳ್ಳಾರಿಯ ಇದೊಂದು ಅಪೂರ್ವವಾದಂತಹ ಪ್ರಶಸ್ತಿ. ರಾಜ್ಯೋತ್ಸವ ರಾಷ್ಟ್ರ ಮಟ್ಟದಲ್ಲಿ ತೋರಿಸಿದ್ರು ಈ ಬಳ್ಳಾರಿ ರಾಘವರ ಪ್ರಶಸ್ತಿ ತುಂಬ ಅನರ್ಹವಾದದ್ದು, ತುಂಬ ದೊಡ್ಡದು ಅಂತ ಪ್ರಶಸ್ತಿ ನಾನು ಪಾತ್ರನಾಗಿದ್ದು ತುಂಬ ಸಂತೋಷ. ನಾನು ಸುಮಾರು 1948ರಲ್ಲಿ ಹುಟ್ಟಿದವನು. ನಮ್ಮ ತಂದೆ ಹೆಸರು ಕೇಶವ ನಾಯ್ಡು, ತಾಯಿ ಹೆಸರು ಶಾರದಮ್ಮ. ನಾನು 2-3 ವರ್ಷ ಇದ್ದಾಗ ನಮ್ಮ ತಾಯಿ ತೀರ್ಕೊಂಡ್ರಂತೆ. ನಮ್ಮಪ್ಪ ನನ್ನನ್ನು ನಮ್ಮ ಅಕ್ಕ ರಂಗನಾಯಕರು ಅಂತ, ಅವನು ಕೂಡ ರಾಘವ ಪ್ರಶಸ್ತಿ ಆಗಿದೆ, ದೊಡ್ಡ ಕಲಾವಿದರು, ತೀರ್ಕೊಂಡು ಹೋಗಿದ್ದಾರೆ. ಅವರು ನನ್ನ ತಗೊಂಡ ಗುಬ್ಬಿ ಸುಬ್ಬಯ್ಯನವರ ಕಂಪ್ನಿ ಸೇರಿಸೋದು. 52ರಲ್ಲಿ ಸುಬ್ಬಯ್ಯನವರ ಕಂಪ್ನಿ, 53ರಲ್ಲಿ ಗುಬ್ಬಿ ಕಂಪ್ನಿ, 53ರಿಂದ 64ನೇ 10 ವರ್ಷಗಳ ಕಾಲ ಗುಬ್ಬಿ ಕಂಪ್ನಿ ಸರ್ವಿಸ್ ಮಾಡಿದ್ದೀನಿ. ಕರ್ನಾಟಕ ಆಂಧ್ರ ನಾಟಕ ಸಾರ್ವಭೌಮ ಗುಬ್ಬಿ ವೀರಣ್ಣವರು ಸರ್ವಿಸ್ ಮಾಡಿದ್ದಾರೆ. ಆವಾಗ ಇವ್ರ ವಿಚಾರ ಇಲ್ಲ, ಇವ್ರು ನೋಡಿ ಕಲಿತು ಮಾಡಿ ಇವರ ನೇತೃತ್ವದಲ್ಲಿ ಅವರು ಗುಬ್ಬಿ ವೀರಣ್ಣವರು ನಾಟಕ ಕಂಪ್ನಿ ಪ್ರಾರಂಭ ಮಾಡಿ ನಡೆಸ್ಕೊಂಡು ಹೋಗ್ತಾ ಇದ್ರು. ಕಂಪ್ನಿಗೆ ಹೆಂಗಿತ್ತಂದ್ರೆ ಆವಾಗ 100-150 ಜನ ಕಂಪ್ನಿಲಿ ಇರೋರು. ಈ 2 ವರ್ಷ ಸ್ಟೇಜು, 2 ಆನೆ 4 ಕುದುರೆಗಳು ನಿಲ್ಸೋ ಸ್ಟೇಜಲ್ಲಿ ನಾನು ಕಣ್ಣಾರ ನೋಡಿದಂಥದ್ದು ಆ ಪಾತ್ರಗಳು ಸಣ್ಣ ಹುಡುಗ ಇದ್ದಾಗ. ಅಂತ ಒಂದು ಗುಬ್ಬಿ ಕಂಪ್ನಿ ಸುಮಾರು ಇವಾಗಿದ್ದರೆ 145 ವರ್ಷಗಳಾಗ್ತಾ ಇತ್ತು. 1884ರಲ್ಲಿ ಹುಟ್ಟಿದ್ದು, 1984ರಲ್ಲಿ 100 ಡೇಸ್ 100 ವರ್ಷದ ಕಂಪ್ನಿ ಅನುಭವ ಮಾಡಾಯ್ತು. ಆದರೂ ಕೂಡ ಈ ರಾಘವರು ಮುಂದೆ ನಾವೆಲ್ಲ ಗೌಣ, ಎಲ್ಲ ಗೌಣ. ಏನು ನಾಟಕ ಅನ್ನೋದು ಹೆಂಗೆ ಬರ್ಬೇಕು ಏನು ಆಗಿನ ಕಾಲಕ್ಕೆ ಮಹಾತ್ಮ ಗಾಂಧಿಗಳು, ಬ್ರಿಟಿಷರು ಎಲ್ಲ ಕನ್ನಡ, ಹಿಂದಿ, ಇಂಗ್ಲೀಷ್ ನಾಟಕ ಮಾಡಿದ್ದು ಸಹಿಸ್ಕೊಂಡಿರಲ್ಲ. ಅವ್ರು ನೋಡಿ ಈಗಿನ ನಾವು ಏನು ಹವ್ಯಾಸಿ ಕಲಾವಿದರಿದ್ದಾರೆ, ಅವ್ರು ನೋಡಿ ಎಲ್ಲ ನಾಟಕಗಳನ್ನ ಕಲಿತು ಮಾಡ್ತಾ ಇದ್ದಾರೆ. ನಾವೆಲ್ಲ ವೃತ್ತಿ ರಂಗಭೂಮಿಯವರು, ವೃತ್ತಿ ನನಗೆ ಇಂಡಸ್ಟ್ರಿ ನಾಟಕ ಕಂಪ್ನಿಗೆ ಬಂದು ಸುಮಾರು 72 ವರ್ಷಗಳು, 73 ವರ್ಷಗಳಾಯಿತು. 73 ವರ್ಷಗಳಿಂದ ಈಗ ಸ್ಥಿರ ನಾಟಕ ಮಾಡ್ತಾನೆ ಇದ್ದೇನೆ. ಈಗ ಉತ್ತರ ಕರ್ನಾಟಕದಲ್ಲಿ ಸುಮಾರು 25 ನಾಟಕ ಕಂಪನಿ, ಎಲ್ಲ ನಾಟಕ ಕಂಪನಿಯಲ್ಲಿ ನಾನು ಅತಿಥಿ ಪಾಠ ಮಾಡ್ತಾ ಇರ್ತಿದ್ದೇನೆ. ಈಗ ಪಂಚಾಕ್ಷರಿ ಗವಾಯಿಗಳ ಕಂಪನಿ ಇರ್ಬೋದು, ಚಿತ್ತರಗಿ ಗಂಗಾಧರ ಶಾಸ್ತ್ರಿಗಳ ಕಂಪನಿ, KKR Swami company ಇರ್ಬೋದು, ಗುಡಿಗೆರೆ ಕಂಪನಿ ಯಾವಾಗ, ಹೀಗೆಲ್ಲ ಎಲ್ಲ ಕಂಪನಿಗಳು ನಾನು ಪಾತ್ರ ಮಾಡಿದ್ದೇನೆ. ಆದರೆ ಆ ರಂಗಭೂಮಿಯಲ್ಲಿ ಇವತ್ತು ನಾನು ಸೇವೆ ಮಾಡಿದ್ದಕ್ಕೆ ಕೆಲವೊಂದು ಇಂಥ ಒಂದು ಪವಿತ್ರ ಸ್ಥಳ ರಾಘವಾಚಾರ್ಯರ ಕಲಾಮಂದಿರದಲ್ಲಿ ಇಂತಿಂಥ ದೊಡ್ಡ ದೊಡ್ಡ ಮಹಾನುಭಾವರಿಗೆ ಅನನುಭವದಂಥ ನಮ್ಮ ಪ್ರೇಕ್ಷಕರ ಮುಂದೆ ನನಗೆ ಒಂದು ಈ Ballari ರಾಘವಾಚಾರ್ಯ ಸನ್ಮಾನ ಮಾಡಿದಾರಲ್ಲ, ತುಂಬ ಸಂತೋಷ. ನಿಮ್ಮೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ನಮಸ್ಕಾರ.
ಪದಾಧಿಕಾರಿಗಳು, ಈಗ ಕೆಲಸ ಮಾಡ್ತಾ ಇರುವಂತಹ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತಾ, ಈ ಒಂದು ನಾಟಕ ರಂಗ, ಕಲೆ, ಸಂಸ್ಕೃತಿ ಹಲವು ಶತಮಾನಗಳು ನಮ್ಮ ವೇದಗಳ ಕಾಲದಿಂದಲೂ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯನ್ನ ಕಲೆಯ ಮುಖಾಂತರ ಹೊರ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟ ಹಲವು ಅನರ್ಘ್ಯ ರತ್ನಗಳಲ್ಲಿ ಈ Ballari ರಾಘವರು ಕೂಡ ಒಬ್ಬರು. ಈ Ballari ರಾಘವರ ಒಂದು ಪ್ರತಿಮೆಯನ್ನು ನೋಡಿದಾಗ ಯಾರಿವರು Ballari ರಾಘವ ಅಂದ್ರೆ ವಿಚಿತ್ರ ಹೆಸರೇ ಒಂದು ಸ್ವಲ್ಪ ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡ್ತದೆ. ಯಾವುದೇ ಒಂದು ಹೆಸರಿಗೆ ಹಿಂದೆ ಮುಂದೆ ಸಫಿಕ್ಸು ಪ್ರಫಿಕ್ಸು ಇರ್ತದೆ, ಆದ್ರೆ Ballari ರಾಘವ ಅಂತ ಅಷ್ಟೇ ಒಂದು ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡಿ ಇವ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಮತ್ತೆ ಇವ್ರು ಏನ್ ಮಾಡಿದ್ದಾರೆ ಅಂತ ಒಂದು ತಿಳ್ಕೊಂಡು ಈ ಒಂದು ಮುಂದೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಅಸೋಸಿಯೇಷನ್ಗೆ ನಾನು ಮೊದಲ ಬಾರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅವರಿಗೆ ನನ್ನ ತುಂಬ ಹೃದಯದ ವಂದನೆಗಳನ್ನು ತಿಳಿಸ್ತೀನಿ. ತಮಗೆ ಗೊತ್ತಿರುವ ಹಾಗೆ 1880 ಆಗಸ್ಟ್ 2ರಂದು ಶ್ರೀಯುತ Ballari ರಾಘವರು ತಾಡಪತ್ರಿಯಲ್ಲಿ ಜನನವನ್ನು ಹೊಂದ್ತಾರೆ. ತಂದೆ ನರಸಿಂಹಾಚಾರ್ಯರು ಮತ್ತು ತಾಯಿ ಶೇಷಮ್ಮ. ಇವರು ಒಂದು ಗುರುವಿನ ಅನುಗ್ರಹದ ಪುತ್ರ. ತಮಗೆ ಗೊತ್ತಿದೆ, ಬಸಪ್ಪ ಗುರುಗಳ ಅನುಗ್ರಹ ಮಾಡಿದ್ರಿಂದ ಇವರು ಹುಟ್ಟಿದ್ರು ಅಂತ ಮೊದಲು ಬಸಪ್ಪ ಅಂತ ಇರ್ತಾರೆ, ಆ ನಂತರ ಇವರಿಗೆ ರಾಘವಾಚಾರ್ಯ ಅನ್ನೋ ಒಂದು ಹೆಸರು ಬರ್ತದೆ. ದೈವಿಕ ಪರಂಪರೆಯ ಒಂದು ಫ್ಯಾಮಿಲಿಯಲ್ಲಿ, ಕುಟುಂಬದಲ್ಲಿ ಇವರು ಜನಿಸಿದ್ದರಿಂದ ತಂತಾನೆ ದೈವಭಕ್ತಿ, ಕಲೆ, ಸಂಸ್ಕೃತಿ, ಡಿಸಿಪ್ಲಿನ್ ತಂತಾನೆ ಮೈಗೂಡಿಸ್ಕೊಂಡು ಬರ್ತದೆ. ಚಿಕ್ಕ ವಯಸ್ಸಿನಿಂದಲೂ ಅತಿ ಹೆಚ್ಚು ಬುದ್ಧಿವಂತರಾಗಿದ್ದಂತಹ ನಮ್ಮ ರಾಘವಾಚಾರ್ಯರು ಇಂಗ್ಲಿಷ್, ಮಾತೃಭಾಷೆ ತೆಲುಗು, ಕನ್ನಡ, ಹಿಂದಿ ಎಲ್ಲ ಭಾಷೆಗಳಲ್ಲೂ ಪಾಂಡಿತ್ಯವನ್ನು ಪಡೀತಾರೆ. ಚಿಕ್ಕಂದಲ್ಲೂ ಇವರಿಗೆ ಬಹುಶಃ ಜೀನ್ಸ್ ಅಲ್ಲಿ ಇತ್ತು ಅಂತ ಕಾಣುತ್ತೆ. ಯಾಕಂದ್ರೆ ಅವರ ಸೋದರ ಮಾವ ನರಸಿಂಹಾಚಾರ್ಯರು ಬಹಳ ಅತ್ಯುನ್ನತ ಶ್ರೇಷ್ಠ ನಾಟಕಕಾರರಾಗಿರ್ತಾರೆ ಆ ಕಾಲಕ್ಕೆ. ಅವರ ಒಂದು ನೆರಳಲ್ಲಿ ಬೆಳೆದಂತಹ ಇವರು 1906 ಸುಮಾರು 12ನೇ ವಯಸ್ಸಿನಲ್ಲೇ ಒಂದು ಶೇಕ್ಸ್ಪಿಯರ್ ಕ್ಲಬ್ ಅನ್ನು ಇಲ್ಲಿ ಹುಟ್ಟಾಕ್ತಾರೆ ಅಂತಂದ್ರೆ ಅವರಿಗೆ ನಾಟಕದ ಬಗ್ಗೆ ಇರುವಂತಹ ಒಲವು ಎಷ್ಟು ಅಂತ ನಮಗೆ ಅರ್ಥ ಆಗ್ತದೆ. ನಾವಿಲ್ಲಿ ರಾಘವರ ಬಗ್ಗೆ ತಿಳ್ಕೊಬೇಕಾದದ್ದು, ಇವತ್ತು ನಾವೇನೆಲ್ಲ ಮಾತಾಡ್ಬೋದು, ನಾವು ಸ್ವತಂತ್ರ ನಂತರ ನಾವು ಬದುಕ್ತಾ ಇದ್ದೇವೆ. 100 ವರ್ಷ ಹಿಂದೆ ಅಥವಾ ತಾವುಗಳೇ ಒಂದು 50 ವರ್ಷ ಹಿಂದೆ ಹೋಗಿ 1980-70ರ ಸುಮಾರಿಗೆ ನಮ್ಮ ದೇಶದ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಯೋಚನೆ ಮಾಡಿ 1920, 1910, 1920ರಿಂದ 1940ರ ಮಧ್ಯೆ ಸಮಾಜಕ್ಕೆ ನಾವೇನಾದ್ರೂ ಮೆಸೇಜ್ ಕೊಡಬೇಕು ಅಂತ ಇದ್ದಿದ್ರೆ ಆಗ ಇದು ಒಂದೇ ಒಂದು ಮಾಧ್ಯಮ, ಅದು ನಾಟಕ ಮಾಧ್ಯಮ. ಚಿತ್ರರಂಗವಾಗಲಿ ಅಥವಾ ಡೈರೆಕ್ಟ್ ಆಗಿ ಹೋಗಿ ಕಮ್ಯುನಿಕೇಶನ್ ಆಗಲಿ, ಇವತ್ತು ಏನಾದರೂ ಒಂದು ಸುದ್ದಿ ಮುಟ್ಟಿಸ್ಬೇಕಂದ್ರೆ ನಾವು ವಾಟ್ಸಪ್ ಅಲ್ಲಿ 10 ನಿಮಿಷದಲ್ಲಿ ಮುಟ್ಟಿಸ್ತೀವಿ. 20-30 ವರ್ಷಗಳ ಹಿಂದೆ ವೃತ್ತಪತ್ರಿಕೆಗಳು ಅಥವಾ ಟಿವಿ ದೂರದರ್ಶನ್ ಒಂದೇ ಒಂದಿತ್ತು. ನನ್ನ ಎಲ್ಲ ಹಿರಿಯರು ಇದನ್ನು ಆಲೋಚನೆ ಮಾಡಬೇಕು. ದೂರದರ್ಶನ್ ಒಂದಕ್ಕೆ ನಾವು ನ್ಯೂಸ್ ಕಾಯ್ತಾ ಇದ್ವಿ, ಬೆಳಗ್ಗೆ ಒಂದು ನ್ಯೂಸು, ಸಾಯಂಕಾಲ ಒಂದು ನ್ಯೂಸು, ಹೌದಲ್ಲ? ಯಾವಾಗ 1980ರಿಂದ 1999, 2000 ಇಸ್ವಿವರೆಗೂ. 2000 ಇಸ್ವಿಯ ನಂತರ ದೂರ ಸಂಪರ್ಕ ಕ್ರಾಂತಿಯಾಗಿ ವಿಚಾರ ವಿನಿಮಯಗಳು ಬಹಳ ಬೇಗ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗಲಿಕ್ಕೆ ಅನುಕೂಲ ಆಯಿತು. ಸ್ನೇಹಿತರೆ, ತಾವೆಲ್ಲರೂ ಯೋಚನೆ ಮಾಡಿ, ನಾವು ಇಷ್ಟು ಸುಶಿಕ್ಷಿತರಾಗಿದ್ದೇವೆ ಇವತ್ತು. ಅಂದ್ರೆ ನಮ್ಮಲ್ಲಿ ಇವತ್ತು ಎಜುಕೇಶನ್ ಇದೆ.
ನಮ್ಮ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಸಚಿವರಾಗಿರ್ತಕ್ಕಂಥ ನಾಗರಾಜ್ ಸರ್ ಅವರು ಇವತ್ತು ಬಿಡುಗಡೆಯನ್ನ ಮಾಡಿದರು ಮತ್ತು ಅತ್ಯಂತ ಅರ್ಥಪೂರ್ಣವಾಗಿ ಅವರು ರಾಘವರ ಬಗ್ಗೆ ಅನೇಕ ವಿಷಯಗಳನ್ನ ಈ ಸಂದರ್ಭದಲ್ಲಿ ಸಭೆಗೆ ಮನದಟ್ಟು ಮಾಡಿದರು. Ballari ರಾಘವರು ನಮಗೆಲ್ಲ ಸಾಮಾನ್ಯವಾಗಿ ಬಳ್ಳಾರಿಗರಿಗೆ ಗೊತ್ತಿರ್ತದೆ, ಯಾರು ಈ ರಾಘವ, Ballari ರಾಘವ ಯಾರು ಅಂತಕ್ಕಂಥದ್ದು. ಬರೀ ಅವರು ಒಬ್ಬ ನಟ ಅಲ್ಲ, ಒಬ್ಬ ನಿರ್ದೇಶಕರಾಗಿ ಅವರು ಇರಲಿಲ್ಲ. ಒಬ್ಬ ಚಲನಚಿತ್ರದಲ್ಲಿ ಮಾಡಿ ಈ ಒಂದು ಆಂಧ್ರ ಪ್ರದೇಶದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿರ್ತಕ್ಕಂಥ ಒಬ್ಬ ಕಲಾ ಪ್ರಪೂರ್ಣರು ಮಾತ್ರ ಅಲ್ಲ, ಅವರ ಬದುಕಿನಲ್ಲಿ ನಾವು ಅನೇಕ ಏರಿಳಿತಗಳನ್ನ ನೋಡ್ತೇವೆ. ನಾವು ಅವರು ಆರಂಭದಲ್ಲಿ ಬಳ್ಳಾರಿಯಲ್ಲಿರ್ತಕ್ಕಂಥ ಎರಡು ನಾಟಕ ಮಂಡಳಿಗಳು, ಒಂದು ಧರ್ಮಾವರಂ ರಾಮಕೃಷ್ಣಮಾಚಾರ್ಯರು ಅವರು ಕಟ್ಟಿರ್ತಕ್ಕಂಥ ಸರಸ ವಿನೋದಿನಿ ಸಭಾ ಅಂತಕ್ಕಂಥದ್ದು ಒಂದು, ಇನ್ನೊಂದು ಕೋಲಾಚಲಂ ಶ್ರೀನಿವಾಸರಾಯರು ಕಟ್ಟಿರ್ತಕ್ಕಂಥ ಸುಮನೋರಮ ಸಭಾ. ಈ ಎರಡು ಸಂಸ್ಥೆಗಳನ್ನು ನಾವು ನೆನಪಿಸ್ಕೊಳ್ಬೇಕು, ಆ ಇಬ್ಬರು ಮಹನೀಯರನ್ನು ನಾವು ನೆನಪಿಸ್ಕೊಳ್ಬೇಕು. ಬಳ್ಳಾರಿಯಲ್ಲಿ ಈ ಇಬ್ಬರು ಕೂಡ ಒಂದು ಪೈಪೋಟಿ ಎನ್ನುವಂತೆ ಅವರು ನಾಟಕಗಳನ್ನ ಆಯೋಜನೆ ಮಾಡ್ತಾ ಇದ್ರು. ಆ ಕಾರಣಕ್ಕಾಗಿ ಧರ್ಮಾವರಂ ರಾಮಕೃಷ್ಣಮಾಚಾರ್ಯರು ಅವರದೇ ಆಗಿರ್ತಕ್ಕಂಥ ಒಂದು ನಾಟಕ ಪ್ರಯೋಗ ಮಾಡ್ತಕ್ಕಂಥ ಹಾಲ್ ಕೂಡ ಇತ್ತು. ಅದೇ ರೀತಿಯಲ್ಲಿ ತದನಂತರ ಶ್ರೀನಿವಾಸರಾಯರು ಕೂಡ, ಕೋಲಾಚಲಂ ಶ್ರೀನಿವಾಸರಾಯರು ಕೂಡ ಅದನ್ನ ಅವರು ಕೂಡ ನಾಟಕವನ್ನು ಮಾಡ್ತಕ್ಕಂಥ ಒಂದು ಇತರ ರಂಗಮಂದಿರವನ್ನ ಕಟ್ಟಿದ್ರು. ತದನಂತರ ಅವೆರಡು ಥಿಯೇಟರ್ಗಳಾಗಿ ಮಾರ್ಪಾಡುಗೊಂಡು ಅಂತಕ್ಕಂಥ ನಮಗೆಲ್ಲ ಗೊತ್ತಿದೆ. ಒಂದು ಸ್ಟಾರ್ ಥಿಯೇಟರ್, ಮತ್ತೊಂದು ಪ್ರಭಾತ್ ಚಿತ್ರಮಂದಿರ. ಬಳ್ಳಾರಿಯ ಗತ ಇತಿಹಾಸವನ್ನ ಕೆದಕಿ ನೋಡಿದ ಹಾಗೆ ಬಳ್ಳಾರಿಯಲ್ಲಿ ಕಲೆಗೆ ಯಾವುದೇ ಭಾಷೆ ಇಲ್ಲ. ರಾಘವರು ಯಾವುದೇ ಭಾಷೆ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದೇ ಪಂಥ ಇಲ್ಲ, ಯಾವುದೇ ಜಾತಿ ಇಲ್ಲ. ಕಲಾವಿದರಿಗೆ ಯಾವ ಇಲ್ಲ. ಒಬ್ಬ ಕಲಾವಿದ ಪಾತ್ರವನ್ನು ಮಾಡಬೇಕಾದ್ರೆ ರಂಗಭೂಮಿಗೆ ಬಂದು ಪರಕಾಯ ಪ್ರವೇಶವನ್ನ ಮಾಡಿದ್ರೆ ಸಾಮಾನ್ಯ ವ್ಯಕ್ತಿ ಸಂಗೊಳ್ಳಿ ರಾಯಣ್ಣ ಆಗ್ತಾನೆ, ಸಾಮಾನ್ಯ ವ್ಯಕ್ತಿ ಶಿವಾಜಿ ಆಗ್ತಾನೆ.
ಅಷ್ಟು ಈ ಬಣ್ಣ ಮತ್ತು ಈ ಬೆಳಕು ಇವೆರಡು ಕೂಡ ಒಬ್ಬ ವ್ಯಕ್ತಿಯನ್ನ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿವೆ. ಅಂತಹ ಬಣ್ಣದ ಶಕ್ತಿಗೆ ಮಾರು ಹೋಗಿರ್ತಕ್ಕಂಥ ರಾಘವರು ದುಡ್ಡು ಮಾಡೋದಾಗಿದ್ರೆ ಬೇಕಾದಷ್ಟು ಮಾಡೋದಾಗಿತ್ತು, ಆದ್ರೆ ದುಡ್ಡು ಮಾಡಲಿಲ್ಲ. ಅವರು ಏನು ಪ್ರಾಮಾಣಿಕವಾಗಿ ವಕೀಲ ವೃತ್ತಿಯನ್ನ ಮಾಡಿ ದುಡಿದ ಹಣವನ್ನ ಅವರು ಯಾವ್ದಕ್ಕೆ ವಿನಿಯೋಗ ಮಾಡಿದ್ರು, ಮತ್ತೆ ರಂಗಭೂಮಿಗೆ ವಿನಿಯೋಗ ಮಾಡಿದ್ರು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.